ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಂದೊಮ್ಮೆ ನಾನು ಈ ಮಾತನ್ನು ತಮಗೆ ಹೇಳಿದ್ದೆ, ಈಗ ಅದು ನಿಜ ಆಗಿ ನಮ್ಮ ಕಣ್ಣೆದುರಿಗೆ ರಾಚ್ತಾ ಇದೆ. ಆವಾಗ ತಮಿಳುನಾಡಿನ ರಾಜ್ಯಪಾಲರಾಗಿ RN Ravi ಅವರಿದ್ದರು. ವಿಧಾನಮಂಡಲದಲ್ಲಿ ಅಂಗೀಕರಿಸಿದಂಥ ಹಲವಾರು ವಿಧೇಯಕಗಳನ್ನು ಅವರು ತಡೆ ಹಿಡಿದಿದ್ದರು. ತಡೆ ಹಿಡಿದ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಏನಂದರೆ, 3 ತಿಂಗಳುಗಳ ಕಾಲ ಯಾವುದಾದ್ರೂ ಒಂದು ವಿಧಾನಮಂಡಲದ ವಿಧೇಯಕವನ್ನು ಅಂಗೀಕರಿಸಿದಂಥ ವಿಧೇಯಕವನ್ನು ಪಾಸ್ ಮಾಡಲಿಲ್ಲ ಅಂದರೆ, ಸಹಿ ಮಾಡಿಕೊಡಲಿಲ್ಲ ಅಂದರೆ ರಾಜ್ಯಪಾಲರು, ಅದು ಕಾಯ್ದೆಯಾಗಿ ಪರಿವರ್ತಿತಗೊಳ್ಳಬಹುದು. ಇದು ರಾಷ್ಟ್ರಪತಿಯವರ ಬಳಿ ಇರುವಂಥ ಫೈಲಿಗೂ ಅನ್ವಯಿಸುತ್ತದೆ. ಅಂದರೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಯವರು ಒಂದು ನಿಗದಿತ ಸಮಯದಲ್ಲಿ ಯಾವುದೇ ಫೈಲ್ ಇದ್ದರೂ, ವಿವಾದಾತ್ಮಕ ಆಗಿದ್ದರೂ ಕೂಡ ಅದಕ್ಕೆ ಸಹಿ ಹಾಕಬೇಕು, ಮರಳಿಸುವ ಹಾಗಿಲ್ಲ. ಮರಳಿಸಿದರೂ ಎರಡನೇ ಸಲ ಮತ್ತೆ ಪಾಸ್ ಮಾಡಬೇಕು. ಆ ರೀತಿಯದಾದಂಥ ವಿಚಿತ್ರವಾದಂಥ ವಿಲಕ್ಷಣವಾದಂಥ ಒಂದು ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದೆ ನಾನು. ಏನಂದರೆ, ಮುಂದೆ ಒಂದು ಕಾಲಘಟ್ಟ ಬರುತ್ತೆ. ಹೇಗೆ ಅಂದರೆ, ತಮಿಳುನಾಡುದಂಥ ಸರ್ಕಾರಗಳು ನಮ್ಮದು ಪ್ರತ್ಯೇಕ ರಾಷ್ಟ್ರ ಅಂತ ವಿಧಾನಮಂಡಲದಲ್ಲಿ ಒಂದು ಅಂಗೀಕಾರ ಮಾಡಿಬಿಡ್ತಾರೆ, ಅಥವಾ ನಮ್ಮದು ಪ್ರತ್ಯೇಕ ಧ್ವಜ ಅಂತ ನಮ್ಮದೇ ರಾಜ್ಯಕ್ಕೊಂದು ಬೇರೆ ಧ್ವಜ ಅಂತ ಮಾಡಿಬಿಡ್ತಾರೆ. ಆ ಸಂದರ್ಭದಲ್ಲಿ ಅದನ್ನು ಯಾವುದೇ ರಾಜ್ಯಪಾಲ ಪಾಸ್ ಮಾಡೋದಿಲ್ಲ, ಸಹಿ ಹಾಕಿ ಕಳಿಸೋದಿಲ್ಲ. ಹಾಗೆ ಕಳಿಸಲಿಲ್ಲ ಅಂದರೆ ಅದನ್ನು ಕಾಯ್ದೆಯಾಗಿ ಪರಿವರ್ತಿತಕೊಂಡು ಆ ರಾಜ್ಯ ರಾಷ್ಟ್ರವಾಗಿ ಪರಿವರ್ತಿತ ಆಗಿಬಿಡುತ್ತಾ, ಅಥವಾ ಒಂದು ಧ್ವಜವನ್ನು ಅವರು ಏನಾದರೂ ಅಂಗೀಕರಿಸಿದರೆ ಈ ಧ್ವಜ ನಮ್ಮ ರಾಜ್ಯದ ಧ್ವಜ ಅಂತ ಮಾಡಿ ಅದನ್ನೇ ನಾವೆಲ್ಲ ಕಡೆ ಬಳಸ್ತೀವಿ, ರಾಷ್ಟ್ರಧ್ವಜ ಬಳಸಲ್ಲ ಅಂತ ವಿವಾದಾತ್ಮಕವಾದಂಥ ಬಿಲ್ಲನ್ನು ಪಾಸ್ ಮಾಡಿದರೆ ಅದನ್ನು 3 ತಿಂಗಳ ಒಳಗಡೆ ಗಡುವಿನಲ್ಲಿ ಯಾವುದೇ ರಾಜ್ಯಪಾಲ ಕ್ಲಿಯರ್ ಮಾಡಲಿಲ್ಲ ಅಂದರೆ ಅದು ಕಾಯ್ದೆಯಾಗಿ ಪರಿವರ್ತಿತ ಆಗಿಬಿಡುತ್ತಾ? ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ತೀರ್ಪು ಎಷ್ಟು ಆತಂಕಕಾರಿಯಾಗಿದೆ, ಭಯಾನಕವಾಗಿದೆ ಮತ್ತು ಭಾರತದ ಸಾರ್ವಭೌಮತೆಗೆ ಹೇಗೆ ವಿರುದ್ಧವಾಗಿದೆ ಅಂತ ನಾನು ಅವತ್ತು ಆತಂಕವನ್ನು ವ್ಯಕ್ತಪಡಿಸಿದ್ದೆ. ಅವತ್ತು ಹೇಳಿದ ಹೆಸರು ತಮಿಳುನಾಡದ್ದೇ ಹೆಸರು ಹೇಳಿದ್ದೆ ನಾನು, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳ ಅಂತ ಹೇಳಿದ್ದೆ. ಯಾಕೆಂದರೆ ಇವರು ಮಾತ್ರ ಪ್ರತ್ಯೇಕತೆಯ ಕೂಗನ್ನು ಆವಾಗವಾಗ ಈ ರೀತಿ ಕೂಗೋದು ಮತ್ತು ಕೇಂದ್ರದ ಜೊತೆ ಯಾವತ್ತೂ ಸಮನ್ವಯವನ್ನು ಮಾಡಿಕೊಳ್ಳದೇ ಇರೋದು. ಈ ದೇಶವೇ ಬೇರೆ, ನಮ್ಮ ರಾಜ್ಯವೇ ಬೇರೆ ಅನ್ನುವಂಥ ಇವರ ಧೋರಣೆ ದೇಶದ ಸಾರ್ವಭೌಮತೆಗೆ ಮಾರಕ ಅಂತ ಹೇಳಿದ್ದೆ. ಮೊನ್ನೆ ಬುಧವಾರ ಅಂಥದ್ದೊಂದು ವಿನಾಶಕಾರಿ, ಅಪಾಯಕಾರಿ, ಆತಂಕಕಾರಿ ಬಿಲ್ ಒಂದನ್ನು, ಮಸೂದೆಯೊಂದನ್ನು ಮಂಡಿಸಲಿಕ್ಕೆ ತಮಿಳುನಾಡಿನ ಸ್ಟಾಲಿನ್ ಸರ್ಕಾರ ಪ್ರಯತ್ನ ಮಾಡ್ತದೆ. ಆಶ್ಚರ್ಯ ಆಗಿಬಿಡುತ್ತೆ ನಿಮಗೆ, ಈ ರೀತಿ ಯೋಚನೆ ಮಾಡಲಿಕ್ಕಾದರೂ ಸಾಧ್ಯವಾ ಅಂತ. ಇದು ತಾಲಿಬಾನಿಕ್ಕಿಂತ ತಾಲಿಬಾನಿ. ಇದು ಏನಪ್ಪ ಅಂದರೆ, ತಮಿಳುನಾಡಿನಲ್ಲಿ ಹಿಂದಿ ಭಾಷೆಯನ್ನು ಎಲ್ಲಿಯೂ ಬಳಸೋ ಹಾಗಿಲ್ಲ, ಹಿಂದಿ ಸಿನಿಮಾ ಹಾಡು ಕೇಳೋ ಹಾಗಿಲ್ಲ, ಹಿಂದಿ ಸಿನಿಮಾಗಳ ಪ್ರದರ್ಶನ ಇಲ್ಲ, ಹಿಂದಿ ಸಿನಿಮಾಗಳ ಬೋರ್ಡ್ ಹಾಕೋದಿಲ್ಲ, ಹಿಂದಿಯನ್ನು ಪರೋಕ್ಷವಾಗಿ ಸಂಪೂರ್ಣವಾಗಿ ನಿಷೇಧ ಮಾಡಿಬಿಡೋದು. ಆ ರೀತಿಯಾದಂಥ ಒಂದು ಮಸೂದೆಯನ್ನು ವಿಧಾನಮಂಡಲದಲ್ಲಿ ಮಂಡಿಸಿ ಅಂಗೀಕರಿಸಲಿಕ್ಕೆ ತಯಾರಿ ನಡೆಸಲಾಗಿತ್ತು. ಅದಕ್ಕೆ ಕಾನೂನು ತಜ್ಞರು ಕೂಡ ಹೀಗೆ ಮಾಡ್ಬೋದು, ಇದು ಸಂವಿಧಾನ ವಿರೋಧಿ ಏನಲ್ಲ ಅಂತ ಇವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ರು. ಹೆಂಗೆ ಸಾಧ್ಯ ಹೇಳಿ ನೋಡೋಣ. ಅಲ್ಲ ರೀ, ಹಿಂದಿ ಅನ್ನುವುದು ವಿದೇಶಿ ಭಾಷೆ ಅಲ್ಲ, ಭಾರತದ ಭಾಷೆಗಳಲ್ಲಿ ಒಂದು ಭಾಷೆ. ಅದಕ್ಕಿರುವಂಥ ಹೆಗ್ಗಳಿಕೆ ಏನಪ್ಪ ಅಂದರೆ, ಈ ದೇಶದ ಅತಿ ಹೆಚ್ಚು ರಾಜ್ಯಗಳಲ್ಲಿ ಬಳಕೆಯಾಗ್ತಾ ಇರುವಂಥ ಸಂವಾದ ಭಾಷೆ ಅದು. ಅದು ಉತ್ತರ ಪ್ರದೇಶ ಆಗಿರ್ಬೋದು, ಉತ್ತರಾಖಂಡ್ ಆಗಿರ್ಬೋದು, ಬಿಹಾರ್ ಆಗಿರ್ಬೋದು, ಅಥವಾ ಹರಿಯಾಣ ಆಗಿರ್ಬೋದು, ಅಥವಾ ನಿಮ್ಮ ಛತ್ತೀಸ್ಗಢ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ದಿಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಬಳಸುವಂಥ ಸಾಮೂಹಿಕವಾಗಿ ಬಹುರಾಜ್ಯಗಳಲ್ಲಿ ಬಳಕೆ ಆಗ್ತಾ ಇರುವಂಥ ಒಂದು ಭಾಷೆ ಅದು. ಆ ಭಾಷೆಯನ್ನು ಬಳಸೋ ಹಾಗೆ ಇಲ್ಲ ಅಂದರೆ ಅಸಂವಿಧಾನಿಕ ಹೌದಾ ಅಲ್ವಾ? ಅದು ಹೇಗೆ ಕಾನೂನು ತಜ್ಞರು ಇವರಿಗೆ ಅನುಮತಿಯನ್ನು ಕೊಟ್ಟರು ಅಂತ ನನಗಿನ್ನೂ ತನಕ ಅರ್ಥ ಆಗಲಿಲ್ಲ. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಇವರಿಗೆ ಮನವರಿಕೆ ಆಗತ್ತೆ. ಏನಪ್ಪ ಅಂತಂದರೆ, ಬಿಹಾರದಲ್ಲಿ ಚುನಾವಣೆ ಇದೆ 6ನೇ ತಾರೀಕು, 11ನೇ ತಾರೀಕು. ನಾವು ಆ ರೀತಿ ಏನಾದರೂ ಮಂಡಿಸಿಬಿಟ್ರೆ ನಮ್ಮ ಮಿತ್ರ ಪಕ್ಷಗಳು ಏನೇನಿದ್ದಾವೆ, ಇಂಡಿಯಾ ಒಕ್ಕೂಟ ಅಂತ ಇವ್ರೇನು ಹೇಳ್ತಾರೆ, ಇಂಡಿ ಅಲಯನ್ಸ್ ಅಂತ ಏನು ಹೇಳ್ತಾರಲ್ಲ, ಆ ಘಮಂಡಿ ಅಲಯನ್ಸು, ಅವರಿಗೆ ಓಟಿಗೆ ತೊಂದರೆ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸದ್ಯಕ್ಕೆ ಇದನ್ನು ಪಾಸ್ ಮಾಡೋದು ಬೇಡ, ಚುನಾವಣೆ ಆಗಿಬಿಡಲಿ, ಚುನಾವಣೆ ಆದಮೇಲೆ ಇದನ್ನು ಮಂಡಿಸಿ ಪಾಸ್ ಮಾಡೋಣ. ಎಂಥ ವಿಚಿತ್ರ, ಎಂಥ ಭಯಾನಕವಾದಂಥ ಅಪಾಯಕಾರಿ ಅಂತ ಆಲೋಚನೆ ಅನ್ನುವುದನ್ನು ನೋಡಿ. ನಾನು ಹಿಂದಿಯನ್ನು ವ್ಯಾಮೋಹಿಸಿ ಅಂತ ಹೇಳೋದಿಲ್ಲ, ಅಥವಾ ಹಿಂದಿಗೆ ಆದ್ಯತೆಯನ್ನು ಕೊಡಿ ಅಂತ ಹೇಳೋದಿಲ್ಲ. ಒಂದು ಭಾಷೆಯಾಗಿ ಒಂದು ರಾಷ್ಟ್ರದಲ್ಲಿ ಅದನ್ನು ನೀವು ನಿಷೇಧಿಸುವಂಥ ಮಟ್ಟಕ್ಕೆ ಹೋಗಿಬಿಡ್ತೀರಿ ಅಂದರೆ ಇದಕ್ಕಿಂತ ಪ್ರತ್ಯೇಕತೆ ಕೂಗು ಬೇರೆ ಏನಿರ್ಲಿಕ್ಕೆ ಸಾಧ್ಯ? ನನಗೆ ದಯವಿಟ್ಟು ನೀವು ಹೇಳಿ. ನಾವು ಅದೇ ತಮಿಳಿನ ಭಾಷೆಯನ್ನು ಯಾವುದೋ ಉತ್ತರ ಪ್ರದೇಶವೋ ಯಾವುದೋ ಮಹಾರಾಷ್ಟ್ರನೋ ಅಥವಾ ಇನ್ಯಾವುದೋ ರಾಜ್ಯದಲ್ಲಿ ಅಂಗೀಕಾರ ಮಾಡಿ ಈ ತಮಿಳುನಾಡು ಭಾಷೆಯನ್ನು, ತಮಿಳು ಭಾಷೆಯನ್ನು ನಾವು ಇನ್ನು ಮುಂದೆ ಬಳಸುವ ಹಾಗಿಲ್ಲ, ನಮ್ಮ ರಾಜ್ಯದಲ್ಲಿ ತಮಿಳು ಸಿನಿಮಾ ಬರೋ ಹಾಗಿಲ್ಲ, ತಮಿಳು ಬೋರ್ಡ್ ಇರೋಂಗಿಲ್ಲ ಅಂತ ಮಾಡಿದರು ಅಂತ ತಿಳ್ಕೊಡ್ರಿ. ಹೇಗಿರುತ್ತೆ ಆವಾಗ? ಹಾಗೆ ಆಲೋಚನೆ ಮಾಡಲಿಕ್ಕೆ ಸಾಧ್ಯವಾ? ಇದು 1962ರಿಂದ ನಡೆದಂಥ ಭಾಳ ದೊಡ್ಡ ಕೂಗು. ಈ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ ಇವ್ರದ್ದು? Periyar ಅನ್ನುವಂಥ ಒಂದು ಸಂಸ್ಕೃತಿ ಏನು ಬಂತಲ್ಲ Periyar ಅವರಿಂದ, ಅಲ್ಲಿಂದ ಶುರುವಾದಂಥ ಪ್ರತ್ಯೇಕತೆಯ ಕೂಗಿದು. ದ್ರಾವಿಡ ಮನಸ್ಥಿತಿ ಅಂತ ಇದಕ್ಕೆ ಹೇಳ್ತಾರೆ. ಇದೇನು ಈ ಸುಳ್ಳು ಸುಳ್ಳೆ ಮನುವಾದ ಮನುವಾದ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಅದಕ್ಕಿಂತ ಭಯಾನಕವಾದಂಥ ಈ ದ್ರಾವಿಡ ಸಂಸ್ಕೃತಿ ಅಂತೇನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಈ ದ್ರಾವಿಡ ಸಂಸ್ಕೃತಿಯ ಮುಂದುವರೆದ ಭಾಗ ಇದು. ರಾಹುಲ್ ಗಾಂಧಿ ಒಂದು ಕಡೆ ಭಾಷಣ ಮಾಡ್ತಾ ಹೇಳ್ತಾರೆ, ಮುಂದೆ ಒಂದು ದಿವಸ ನಮ್ಮ ದೇಶದಲ್ಲಿ ನಾವು ಲುಂಗಿ ಉಟ್ಕೋಬೇಕಾ ಪ್ಯಾಂಟ್ ಹಾಕೋಬೇಕಾ ಅನ್ನೋದನ್ನು ನರೇಂದ್ರ ಮೋದಿ ಅಮಿತ್ ಶಾ ಇಂದ ಕೇಳಬೇಕಾಗತ್ತೆ. ನಾವು ತಿಂಡಿಯನ್ನು ಇಡ್ಲಿ ದೋಸೆ ತಿನ್ನಬಹುದಾ ಅಂತ ನಾವು ಕೇಳಿ ಮಾಡಬೇಕಾಗತ್ತೆ. ಅಂಥದ್ದೊಂದು ಸ್ಥಿತಿಯನ್ನು ನರೇಂದ್ರ ಮೋದಿ ಅಮಿತ್ ಶಾ ನಿರ್ಮಾಣ ಮಾಡ್ತಾರೆ ಅಂತ ಕೇರಳದಲ್ಲಿ ಭಾಷಣ ಮಾಡ್ತಾ ಈ ಮನುಷ್ಯ ಹೇಳಿದರು ರಾಹುಲ್ ಗಾಂಧಿ. ಅಂದರೆ ದಕ್ಷಿಣ ಭಾರತೀಯರು ಅನ್ನೋರ ಮೇಲೆ ಈ ರೀತಿಯದಾದಂಥ ಹೇರಿಕೆ ಶುರುವಾಗತ್ತೆ. ಆ ಹೇರಿಕೆಗೆ ನೀವು ನರೇಂದ್ರ ಮೋದಿ ಸರ್ಕಾರ ಇದ್ದರೆ ಸನ್ನದ್ಧರಾಗಿರಬೇಕು, ಮುಂಜಾಗರೂಕತೆಯನ್ನು ಕೈಗೊಳ್ಳಿ. ಇಲ್ಲದೆ ಹೋದರೆ ನಿಮ್ಮ ಭಾಷೆ ಉಳಿಯೋದಿಲ್ಲ, ನಿಮ್ಮ ಉಡುಗೆ ತೊಡುಗೆ ಉಳಿಯೋದಿಲ್ಲ, ನಿಮ್ಮ ಊಟ ತಿನಿಸುಗಳನ್ನ ಕೂಡ ಅವರು ಡಿಕ್ಟೇಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ? ಸಂವಿಧಾನದಲ್ಲಿ ಎಲ್ಲಿ ಅದಕ್ಕೆ ಅವಕಾಶ ಇದೆ, ಯಾವ ಅನುಚ್ಛೇದ ಈ ರೀತಿಯ ಅವಕಾಶವನ್ನು ಕೊಡುತ್ತೆ, ಅದ್ರ ಬಗ್ಗೆ ಅವರು ಯಾರೂ ಮಾತಾಡೋದಿಲ್ಲ. ಅದರ ಮುಂದುವರೆದ ಭಾಗವಾಗಿ ಈಗ ತಮಿಳುನಾಡಿನಲ್ಲಿ ಮಾಡ್ತಾ ಇರೋದು. ಮೊದಲನೇದಾಗಿ ರಾಹುಲ್ ಗಾಂಧಿ ಮಾಡಿದ್ದೇನೆಂದರೆ, ಹಿಂದುಳಿದ ವರ್ಗದವರಿಗೆ ಆದ್ಯತೆ ಇಲ್ಲ, ದಲಿತರಿಗೆ ಆದ್ಯತೆ ಇಲ್ಲ, ಆದಿವಾಸಿಗಳಿಗೆ ಆದ್ಯತೆ ಇಲ್ಲ, ಎಷ್ಟು ಜನ IAS officers ಇದ್ದಾರೆ, ಎಷ್ಟು ಜನ IPSನವರು ಇದ್ದಾರೆ, ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ಶುರುವಾಗಿ ಮೀಸಲಾತಿಯ ಇದು ಎಲ್ಲಿಗೆ ಬಂತು ಅಂದರೆ, ಖಾಸಗಿಯಲ್ಲಿ ಯಾಕೆ ಮೀಸಲಾತಿ ಕೊಡ್ತಾ ಇಲ್ಲ, ನಿಮ್ಮ ನಿಮ್ಮ ಕಚೇರಿಗಳಲ್ಲಿರುವ ಸಿಬ್ಬಂದಿ ವರ್ಗ ಏನಿದ್ದಾರೆ ಅವ್ರಿಗೆ ಮೀಸಲಾತಿ ಆಗಬೇಕು, ನಿಮ್ಮ ಜೊತೆ ಇರುವಂಥ ಸೆಕ್ರೆಟರಿ ಯಾರು, ನಿಮ್ಮ ಗುಮಾಸ್ತರು ಯಾರು ಇರಬೇಕು ಅಂತ ಖಾಸಗಿ ವಲಯಕ್ಕೆ. ಅದಾದ ಮೇಲೆ ನಿಮ್ಮ ಭಾಷೆ ಯಾವುದು ಅದರ ಮೂಲಕ ಒಡೆಯೋದು. ಅಂದರೆ ಹಂತ ಹಂತವಾಗಿ ದೇಶವನ್ನು ಹೇಗೆ ವಿಭಜನೆ ಮಾಡಬೇಕು ಅನ್ನೋದಕ್ಕೆ ಈ ಕುತ್ಸಿತ ಮನಸ್ಥಿತಿಯ ರಾಜಕಾರಣಿಗಳನ್ನು ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸ್ಟಾಲಿನ್ಗೆ ಏನಾಗಿದೆ ಅಂತಂದರೆ, ಒಂದು ಕಡೆ ವಿಜಯನ ಹಾವಳಿ ಶುರುವಾಗಿದೆ. ಮೊನ್ನೆ ಅದು ಕಾಲು ತುಳಿತ ನಡೆಯದೆ ಹೋಗಿದ್ರೆ ಈತ ಇವತ್ತರೆಗೂ ಸ್ಟಾಲಿನ್ ನಿದ್ದೆನೇ ಮಾಡ್ತಿರ್ಲಿಲ್ಲ. ಸ್ಟಾಲಿನ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಪರ್ಯಾಯವಾಗಿ ಶಕ್ತಿಯೊಂದು ಉದಯ ಆಗ್ತಾ ಇದೆ ಅಂತ ಭಯ ಶುರುವಾಗಿದೆ. ಈ ಕಡೆ AIADMK ಜೊತೆ ಭಾರತೀಯ ಜನತಾ ಪಾರ್ಟಿಯ ಸಖ್ಯ ಆಗಿ ಈ ಬಾರಿಯ ಚುನಾವಣೆಯಲ್ಲಿ ಅವರು ಸೆಣಸ್ತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಹೋಗಿದೆ. ಮೂರನೇದು, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಅಂತ ಸ್ವತಃ ತಮಿಳರು ಈತನನ್ನು ವಿರೋಧಿಸಲಿಕ್ಕೆ ಶುರು ಮಾಡಿದ್ದಾರೆ. ಯಾವಾಗ ಜಯಲಲಿತಾ ಹೊರಟು ಹೋದ್ರು ಆವಾಗ ಎರಡನೇ ಶಕ್ತಿ ಪರ್ಯಾಯ ಶಕ್ತಿ ಇರೋದೇ ಇಲ್ಲ ಅಂತ ಭಾಳ ಸಮಾಧಾನದಿಂದ ಈ ತಂದೆ ಮಗ ಇದ್ರು. ಯಾವಾಗ ಈ ರೀತಿಯದಾದಂಥ ಹೊಸ ಶಕ್ತಿ ಉದಯ ಆಯಿತು, ಯಾವಾಗ ಭಾರತೀಯ ಜನತಾ ಪಾರ್ಟಿ ಕೂಡ ಮತ್ತೆ ಅಲ್ಲಿ ಬೇರು ಮಟ್ಟದಲ್ಲಿ ಅಣ್ಣಾಮಲೈಯವರು ಕೆಲಸ ಮಾಡಿದರು, ಆವಾಗ ಇವ್ರಿಗೆ ಕಂಪನ ಶುರುವಾಯಿತು, ಏನು ಮಾಡೋದು ಇನ್ನು ಮುಂದೆ ಅಂತ. ಅಧಿಕಾರವನ್ನು ಉಳಿಸ್ಕೋಬೇಕು. ಹಾಗೆ ಉಳಿಸ್ಕೋಬೇಕು ಅಂತಂದರೆ ಈಗಿರುವಂಥ ಭ್ರಷ್ಟಾಚಾರ ವ್ಯವಸ್ಥೆಯಲ್ಲಿ ಜನ ನಮ್ಮನ್ನು ನಂಬೋದಿಲ್ಲ. ಜನ ನಂಬುವ ಹಾಗೆ ಮಾಡಬೇಕು ಅಂದರೆ ಅವ್ರನ್ನ ಅಮಾಯಕರಾದಂಥ ಜನರಿಗೆ ಭಾವನಾತ್ಮಕವಾಗಿ ಹೇಗಾದರೂ ಮಾಡಿ ಅವ್ರನ್ನ ಸೆರೆ ಹಿಡಿಬೇಕು. ಭಾವನಾತ್ಮಕವಾಗಿ ಸೆರೆ ಹಿಡಿಯೋದು ಹೇಗೆ ಅಂದರೆ, ಉತ್ತರ ಭಾರತೀಯರು ಯಾರು ನಿಮ್ಮಲ್ಲಿಗೆ ಬರಲಾರ್ದ ಹಾಗೆ ನೋಡ್ಕೋತೇವೆ, ಅವರ ಭಾಷೆಯಲ್ಲಿ ಕಾಲಿಡಬಾರ್ದು, ಹಿಂದಿ ಭಾಷೆಯೇ ಬರಬಾರ್ದು, ಆ ರೀತಿಯದಾದಂಥ ಒಂದು ಹೊಸ ಅಜೆಂಡಾವನ್ನು ಇವರು ಹಂಚಲಿಕ್ಕೆ ಶುರು ಮಾಡ್ತಾರೆ. ನಿಮಗೆ ಗೊತ್ತು, ತಮಿಳುನಾಡಿನ ಸ್ವತಃ MP ಉತ್ತರ ಭಾರತೀಯರ ಬಗ್ಗೆ, ಉತ್ತರ ಪ್ರದೇಶದವ್ರ ಬಗ್ಗೆ ಹೇಳ್ತಾರೆ. ಅವರು ಅಲ್ಲಿಯ ಬ್ರಾಹ್ಮಣರು ಕೂಡ ಕಕ್ಕಸ್ಥೊಳೆಯವರು ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಪಾನಿಪುರಿ ವಾಲಾಗಳೇನಿದ್ದಾರೆ ಇವ್ರನ್ನ ಈ ತಮಿಳುನಾಡಿನಿಂದ ಓಡಿಸ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಪ್ರಾರಂಭದಿಂದ ಕೂಡ ತಮಿಳುನಾಡಿನಲ್ಲಿ ಪರಕೀಯರು ಅಂದರೆ ಈ ರಾಜ್ಯವನ್ನು ಬಿಟ್ಟು, ಆ ಪ್ರಾಂತ್ಯವನ್ನು ಬಿಟ್ಟು ಬೇರೆ ಯಾರಿದಾರೋ ಅವರೆಲ್ಲರೂ ಪರಕೀಯರು, ಅವ್ರು ಯಾರೂ ಇಲ್ಲಿರಬಾರ್ದು, ಅವರಿದ್ದು ಬಿಟ್ಟರೆ ನಿಮ್ಮ ಸವಲತ್ತಿಗೆ ತೊಂದರೆ ಆಗಿಬಿಡುತ್ತೆ, ಆದ್ದರಿಂದ ಇವ್ರನ್ನ ಓಡಿಸ್ಬೇಕು ಅನ್ನುವಂಥ ಮನಸ್ಥಿತಿಯನ್ನು ಅಲ್ಲಿಯ ಜನರಲ್ಲಿ ಬಿತ್ತಿದ್ದಾರೆ. ಇದಕ್ಕೆ ಸಹಾಯ ಮಾಡುವಂಥ ಅಂಶಗಳನ್ನ ಯಾವ್ದು ತಗೋತಾರೆ ಚುನಾವಣೆಯಲ್ಲಿ? ಅಗೇನ್ ಅರವಿಂದ್ ಕೇಜ್ರಿವಾಲ್ ರೀತಿಯಲ್ಲಿ ಬಿಟ್ಟಿ ಭಾಗ್ಯಗಳನ್ನು ಕೊಡುವಂಥ ಇವರ ಯೋಜನೆ ಶುರುವಾಗತ್ತೆ. ಏನಾಗಿದೆ, 2026ರಲ್ಲಿ ತಮಿಳುನಾಡಿನಲ್ಲಿ ಚುನಾವಣೆ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಈಗಿನಷ್ಟು MK Stalin ಹೋರಾಟ ಮಾಡುವಂಥ ಕಿಚ್ಚಿನಲ್ಲಿ ಇಲ್ಲ. ಅಲ್ಲಿ ಏನು ಪಿಚ್ಚಿದೆ, ಚುನಾವಣಾ ರಂಗ ಏನಿದೆ, ಆ ರಂಗ ಸ್ಪಷ್ಟವಾಗಿ ಈತನಿಗೆ ಗೊತ್ತಾಗಿದೆ. MK ಸ್ಟಾಲಿನ್ಗೆ DMK ಈ ಬಾರಿ ಚುನಾವಣೆಯಲ್ಲಿ ಸೆಣಸಾಟದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗಿರುವವರೆಲ್ಲ ಭ್ರಷ್ಟರು ಅನ್ನೋದು ಅಲ್ಲಿಯ ಜನರಿಗೆ ಮನವರಿಕೆಯಾಗಿ ಹೋಗಿದೆ. ಹಾಗಾದರೆ ಜನರನ್ನು ದಾರಿ ತಪ್ಪಿಸುವುದು ಹೇಗೆ? ಆವಾಗ ಹಿಂದಿಯ ಹೇರಿಕೆಯನ್ನು ನಿಲ್ಲಿಸ್ತೀವಿ. ಹೇಗೆ ನಿಲ್ಲಿಸ್ತೀರಿ? ನಿಷೇಧ ಮಾಡ್ತೀವಿ. ಹೇಗೆ ಇಲ್ಲಿ ಮಲ್ಲಿಕಾರ್ಜುನ ಮುತ್ಯಾನ ಮಗ ಪ್ರಿಯಾಂಕಾ ಬಾಯಿಗೆ ಬಂದ ಹಾಗೆ RSS ಬಗ್ಗೆ ನಿಷೇಧ ನಿಷೇಧ ಅಂತ ಮಾತಾಡ್ತಾನೋ, ಅದೇ ರೀತಿ ಈ MK Stalin ಅನ್ನುವಂಥ ವ್ಯಕ್ತಿ ಹಿಂದಿಯ ಹೇರಿಕೆಯನ್ನು ಹೇರಿಕೆ ನಿಲ್ಲಿಸೋದಲ್ಲ, ಹಿಂದಿಯೇ ಇರಲಾರ್ದ ಹಾಗೆ ತೊಡೆಯುವ ಕೆಲಸವನ್ನು ಮಾಡ್ತೀವಿ. ತಾಲಿಬಾನಿಗಳು ಆಫ್ಘಾನಿಸ್ತಾನದಲ್ಲಿ ಬಂದ ತಕ್ಷಣ ಮಾಡಿದಂಥ ಕೆಲಸಗಳೇನಿದ್ದಾವೆ ಅದೇ ಕೆಲಸವನ್ನು ಇವರು ರಾಜ್ಯಕ್ಕೆ ಮಾಡುವಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. Periyar ಸಂಸ್ಕೃತಿ ಹೆಸರಿನಲ್ಲಿ ಒಂದು ದೇಶದ ಒಂದು ಭಾಗವಾಗಿರುವಂಥ ರಾಜ್ಯ ಈ ರೀತಿಯಾಗಿ ದಾರುಣವಾಗಿ ಅಂತ್ಯವನ್ನು ಕಾಣುತ್ತೆ ಅಂತಂದರೆ, ದಾರುಣವಾಗಿ ಒಂದು ಈ ಶೋಚನೀಯ ಸ್ಥಿತಿಗೆ ಬರುತ್ತೆ ಅಂತಂದರೆ, ಈ ಸಂದರ್ಭದಲ್ಲಿ ಇಲ್ಲಿ ರಾಷ್ಟ್ರಪತಿ ಆಡಳಿತ ಹಾಕಲಾರದೆ ಬೇರೆ ಇನ್ನೇನು ಮಾಡಬೇಕು ದಯವಿಟ್ಟು ನಮಗೆ ಹೇಳಿ. ಏಕೆಂದರೆ ನಾಳೆ ಇವರೇನಾದರೂ ಮಸೂದೆಯನ್ನು ಮಂಡಿಸಿ ಪಾಸ್ ಮಾಡಿದ್ದೇ ಆದರೆ, ಅದನ್ನು ರಾಜ್ಯಪಾಲರು ನಿರಾಕರಿಸಿದ್ದೇ ಆದಲ್ಲಿ, ಅದನ್ನು ವಾಪಸ್ ಕಳಿಸದೇ ಇದ್ದಲ್ಲಿ ಅದು ಕಾಯ್ದೆಯಾಗಿ ಹೊರಹೊಮ್ಮುವ ಅಪಾಯಕಾರಿ ಸೂಚನೆಗಳು ಕೂಡ ಇರ್ತವೆ. ಇದರ ಕಡೆ ಕೇಂದ್ರ ಗಮನ ಹರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಭಾಳ ಅಪಾಯಕಾರಿ ದಿನಗಳನ್ನು ನಾವು ನೋಡಬೇಕಾಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.